ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ವಿಶೇಷ ಸ್ಥಾನಮಾನವನ್ನು ಹೊಂದಿರುವ, ತಮಿಳುನಾಡಿನಲ್ಲೇ ಎರಡನೇ ಅತಿ ದೊಡ್ಡ ಗೋಪುರವನ್ನು ಒಳಗೊಂಡಿರುವ, ಭಗವಾನ್ ಶಿವನ ಪಂಚಭೂತ ವಾಸಸ್ಥಳಗಳಲ್ಲಿ ಒಂದಾಗಿರುವ ಅಗ್ನಿಸ್ಥಳ ಎಂದೇ ಪ್ರಸಿದ್ಧಿಯಾಗಿರುವ ಅಷ್ಟಲಿಂಗಗಳನ್ನೊಳಗೊಂಡ ಬೆಂಕಿಯ ಬೆಟ್ಟ, ಮಾಣಿಕ್ಯ ಬೆಟ್ಟ, ಚಿನ್ನದ ಬೆಟ್ಟ ಮತ್ತು ಕಲಿಯುಗದ ಕಲ್ಲಿನ ಬೆಟ್ಟ ಎಂದು ಕರೆಯಲ್ಪಡುವಂತಹ ಮುನ್ನೂರ ಅರವತ್ತು ತೀರ್ಥಗಳನ್ನೊಳಗೊಂಡಿರುವಂತಹ ಮೋಕ್ಷ ನೀಡುವ ದೇವಾಲಯವಿರುವ ಪುಣ್ಯಕ್ಷೇತ್ರದಲ್ಲಿ ಗಿರಿ ಪ್ರದಕ್ಷಿಣೆ ಮಾಡಲು ನಾವಿವತ್ತು ಹೋಗ್ತಾ ಇದೀವಿ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಸಹ ಗಿರಿ ಪ್ರದಕ್ಷಿಣೆ ಮಾಡಿದಷ್ಟೇ ಫೀಲ್ ಆಗ್ತೀರಾ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ Alemari zero five YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ತಡ ಯಾಕೆ, ಬನ್ನಿ ಈ ವಿಡಿಯೋ ನೋಡ್ಕೊ ಬರೋಣ. ಅರುಣಾಚಲಂ ಗಿರಿ ಪ್ರದಕ್ಷಿಣೆಗೆ ಸ್ವಾಗತ ಸುಸ್ವಾಗತ. ತಮಿಳುನಾಡು ರಾಜ್ಯದ ಪ್ರಮುಖ ತೀರ್ಥ ಸ್ಥಳಗಳಲ್ಲಿ ಒಂದಾಗಿರುವ ತಿರುವಣ್ಣಾಮಲೈನ ಅರುಣಾಚಲೇಶ್ವರ ಸ್ವಾಮಿಯ ದರ್ಶನ ಪಡೆದು ಜೀವನ ಸಾರ್ಥಕ ಮಾಡಿಕೊಳ್ಳಲು ಜೀವನದಲ್ಲಿ ಒಮ್ಮೆಯಾದರೂ ಎಲ್ಲರೂ ಹೋಗಲೇಬೇಕಾದಂತಹ ಮೋಕ್ಷ ನೀಡುವ ಮೋಕ್ಷ ಸ್ಥಳ ಅಥವಾ ಅಗ್ನಿ ಸ್ಥಳಕ್ಕೆ ನಾವಿವತ್ತು ಹೋಗ್ತಾ ಇದೀವಿ.
ಸ್ನೇಹಿತರೆ ನಮಸ್ತೆ, ನಾವೀಗ ತಮಿಳ್ನಾಡಿನ ತಿರುವಣ್ಣಾಮಲೆಯಲ್ಲಿದ್ದೀವಿ. ಗುರು ಪೌರ್ಣಿಮೆ ದಿನ ಇಲ್ಲಿನ ಗಿರಿ ಪ್ರದಕ್ಷಿಣೆಯನ್ನ ಮಾಡೋದಕ್ಕೆ ಬಂದಿದ್ದೀವಿ. ಬನ್ನಿ, ಹೇಗೆಲ್ಲ ಇರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಗಿರಿ ಪ್ರದಕ್ಷಿಣೆ ಮಾಡೋಣ ಬನ್ನಿ.
ನಾವು ನೋಡಿ, ನಾವೀಗ ಆಟೋದಲ್ಲಿ ಹೋಗ್ತಾ ಇದೀವಿ. ನೀವು ತಿರುವಣ್ಣಾಮಲೈನ ಯಾವುದೇ ಭಾಗದಿಂದ ಆದ್ರೂ ಆಟೋಗಳ ಮೂಲಕ ರಾಜಗೋಪುರ ಹತ್ರ ಇಲ್ಲ ದೇವಾಲಯದ ಹತ್ರ ಬರ್ಬಹುದು. ದೇವಾಲಯದ ಪಕ್ಕದಲ್ಲೇ ಇರುವಂತಹ ಪುರಾತನ ಕಲ್ಯಾಣಿಯನ್ನ ನಾವೀಗ ನೋಡ್ತಾ ಇದ್ದೀವಿ. ಇಲ್ಲಿ ಯಾರು ಸ್ನಾನ ಮಾಡಬಾರ್ದಂತೆ, ತಲೆ ಮೇಲೆ ನೀರ್ ಹಾಕೊಂಡು ಹೋಗ್ಬೋದಂತೆ. ನೋಡಿ, ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇದಾರೆ. ಬನ್ನಿ ಹೋಗೋಣ ಮುಂದೆ. ನೋಡಿ, ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ದೇವಾಲಯ. ದೇವಾಲಯದ ಮುಂಭಾಗದಲ್ಲಿ ಇರುವಂತಹ ರಾಜಗೋಪುರ. ಆ ಕಡೆ ಅಲ್ಲಿಂದ ನಾವು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ಬೇಕು. ತಿರುವಣ್ಣಾಮಲೈನ ಬಹಳ ಪ್ರಸಿದ್ಧವಾದ ಅರುಣಾಚಲೇಶ್ವರ ದೇವಾಲಯದ ರಾಜಗೋಪುರದ ಹತ್ತಿರ ನಾವೀಗ ಹೋಗ್ತಾ ಇದೀವಿ. ಅಲ್ಲಿಂದ ನಮ್ಮ ಈ ಗಿರಿ ಪ್ರದಕ್ಷಿಣೆ ಶುರು ಮಾಡ್ತೀವಿ. ನೋಡಿ, ಬಹಳ ಅದ್ಭುತವಾಗಿ ಕಾಣಿಸುತ್ತೆ ಈ ರಾಜಗೋಪುರ.
ಗಿರಿ ಪ್ರದಕ್ಷಿಣೆಗೆ ಹೋಗ್ತಾ ಇದೀವಿ. ಈಗ ಏಳು ಗಂಟೆ ಸಮಯ, ಏಳು ಗಂಟೆಗೆ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಬನ್ನಿ ಹೋಗೋಣ. ಗಿರಿ ಪ್ರದಕ್ಷಿಣೆ ಎಲ್ಲ ಹೇಗಿರುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ಹೋಗೋಣ.
ಇಂದ್ರಲಿಂಗಂ, ಇಂದ್ರಲಿಂಗಂ ಮೊದಲಿಗೆ ಸಿಗೋದು ಇಂದ್ರಲಿಂಗಂ. ನೋಡಿ ಇಷ್ಟು ಜನದಲ್ಲಿ ಗೌರಿ. ಮುಂದೆ ಹೆಂಗ್ ಹೋಗ್ತಾರ ಅವರು? ಬೆಂಗಳೂರಿಂದ ಸುಮಾರು ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಇರುವಂತಹ ಈ ದೇವಾಲಯದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಜನವೋ ಜನ ಅಂತ ಹೇಳ್ಬೋದು. ಈ ದೇವಾಲಯದ ನೋಡಿ, ಒಂದು ಗಿರಿ ಪ್ರದಕ್ಷಿಣೆಗೆ ಸಾವಿರಾರು ಜನ ಓಡಾಡ್ತಿದ್ದಾರೆ. ನಿಮ್ಗೆ ವಿಜುವಲ್ಸ್ ತೋರಿಸ್ತೀನಿ, ತುಂಬ ಅದ್ಭುತವಾಗಿದೆ. ತಮಗೆಲ್ರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ಆ ದೇವರೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ನಾವೀಗ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾ ಇದೀವಿ. ಸುಮಾರು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಇನ್ನು ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಹೋಗೋಣ ಬನ್ನಿ. ಓಂ ನಮಃ ಶಿವಾಯ. ನೋಡಿ, ಇಲ್ಲಿ ತಿರುವಣ್ಣಾಮಲೈಯಲ್ಲಿ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಜನ ಸಾಗರ ಸೇರಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನೆರೆದಿರುವಂತ ಜನ ಸಾಗರ, ಸಾವಿರಾರು ಜನ ಈ ಗಿರಿ ಪ್ರದಕ್ಷಿಣೆಗೆ ಬಂದಿದ್ದಾರೆ ನೋಡಿ. ತುಂಬಾ ವರ್ಷಗಳಿಂದ ಬರ್ಬೇಕು ಬರ್ಬೇಕು ಅನ್ಕೊಂಡಿದ್ದೆ, ಅಂತೂ ನಮ್ಮ ಸ್ನೇಹಿತರು ಇವತ್ತು ನಮ್ಗೆ ಕರ್ಕೊಂಬಂದ್ರು. ದೇವಾಲಯದ ಸುತ್ತಲೂ ಹೆವಿ ಕ್ರೌಡ್ ಇತ್ತು. ಆ ಕ್ರೌಡಿಂದ ಈಗ ಆಚೆ ಬಂದ್ವಿ, ಮುಖ್ಯ ರಸ್ತೆಗೆ ಬಂದ್ವಿ ಅಂತ ಹೇಳ್ಬೋದು. ಸ್ವಲ್ಪ ರೋಡ್ ಫ್ರೀ ಆಗಿದೆ, ಆದ್ರೂ ಜನ ತುಂಬಾ ಜಾಸ್ತಿ ಇದ್ದಾರೆ ನೋಡಿ.
ಜನ ಸ್ವಲ್ಪ ಸ್ಪ್ಲಿಟ್ ಆದ್ರು, ಅಲ್ಲಿ ನೂಕು ನುಗ್ಲಿತ್ತು, ಇಲ್ಲಿ ಖಾಲಿ ರೋಡು ಆರಾಮಿದೆ. ಈಗ ಫೈವ್ ಹಂಡ್ರೆಡ್ ಮೀಟ್ರು ಆ ಥರ ಇದೆ, ಯಾಕಂದರೆ ಅದು ದೇವಾಲಯದ ಸುತ್ತ ಇರೋದ್ರಿಂದ ನಮಗೆ ಅಲ್ಲಿ ಓಡಾಡೋದಕ್ಕೆ ಇಕ್ಕಟ್ಟಾಗಿರೋದು. ಅದು ಇದು ಇವತ್ತು ಗುರು ಪೌರ್ಣಿಮೆ ಅಲ್ವಾ, ಅದಕ್ಕೆ ತುಂಬ ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ ಅಂತ ಹೇಳ್ಬೋದು. ಬನ್ನಿ ಹೋಗೋಣ, ಇನ್ನು ಗಿರಿ ಪ್ರದಕ್ಷಿಣೆ ಮಾಡೋಣ. ನಿಮಗೆ ಏನೇನು ಇಲ್ಲಿ ವಿಶೇಷವಾಗಿ ಸಿಗ್ತವೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಆರಾಮಾಗಿ ಮಾಡ್ಬೋದು ಅನ್ಕೊತೀನಿ, ನೋಡೋಣ, ಹೋಗೋಣ ಬನ್ನಿ.
ಹದಿನಾಲ್ಕು ಕಿಲೋಮೀಟರ್ ಇರುವಂತ ಈ ಗಿರಿ ಪ್ರದಕ್ಷಿಣೆ ಮಾಡುವಾಗ ಅಲ್ಲಲ್ಲಿ ಈ ತರಹ ನಕಾಶೆ ನಮ್ಗೆ ಕಾಣುತ್ತೆ. ಇದರಿಂದ ನಾವೆಲ್ಲಿದ್ದೀವಿ ಅಂತ ನಮ್ಗೆ ಈಸಿಯಾಗಿ ತಿಳಿಯುತ್ತೆ.
ಗಣೇಶಗೆ ಮಕ್ಕಳು ನೋಡಿ, ನಾವೀಗ ಅಗ್ನಿ ತೀರ್ಥ ಹತ್ರ ಇದೀವಿ. ಅಗ್ನಿಲಿಂಗ. ಶ್ರೀ ದಕ್ಷಿಣಾಮೂರ್ತಿ ಸಖತ್ ಪವರ್ಫುಲ್. ಶಿವಾಯ. ಓಂ ಶಕ್ತಿ ಟೆಂಪಲ್. ಈಗ ಓಂ ಶಕ್ತಿ ದೇವಾಲಯದ ಮುಂಭಾಗದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಮಂಜುನಾಥ್ ಅವರಿಂದ ನಾನು ಇವತ್ತು ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಒಂದು ಗಂಟೆ ಆಯಿತು ನಾವು ಸ್ಟಾರ್ಟ್ ಮಾಡಿ. ಇನ್ನೂ ಎಷ್ಟು ಅವರ್ ಆಗುತ್ತೆ, ಇನ್ನೂ ಎಷ್ಟು ಕಿಲೋಮೀಟರ್ ಇದೆ ಅಂತ ಗೊತ್ತಿಲ್ಲ. ಹೋಗ್ತಾ ಇದ್ದೀವಿ. ನೋಡಿ, ನಾವೀಗ ಯಮಲಿಂಗದ ಹತ್ರ ಇದ್ದೀವಿ.
One point four kilometre.
ಹಾ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗಿರಿವಲಯ ಮಾರ್ಗಮು ಸ್ಟ್ರೈಟ್ ಹೋಗ್ಬೇಕಂತ. ದುರ್ವಾಸಂಗ ಮಹರ್ಷಿ.
இல்லை, அதை லிங்க் பண்ணிக்கிற ஃபோன் நம்பர் ஆகுது. எதுவுமே பண்ணாத வெறும் பேரை பண்ணி போட்டால் எப்படி ஓப்பன் ஆகுது?
ಸ್ನೇಹಿತರೆ, ಈಗ ನಾವು ಒಂದು ಕಾಲ್ ಭಾಗ ಬಂದಿದ್ದೀವಿ ಅನ್ಸುತ್ತೆ. ಕಾಲೆಲ್ಲ ಜೋ ಜೋ ಅಂತ ಇದೆ. ನಾವು ಸ್ವಲ್ಪ ಸ್ವಲ್ಪ ನೋವು ಕೀಳ್ತಾ ಇದೆ. ಮತ್ತೆ ಇಲ್ಲಿನ ವೆದರ್ಗೆ, ವಾತಾವರಣಕ್ಕೆ ರೋಡೆಲ್ಲ ಫುಲ್ ಬಿ ಬಿಸಿ ಬಿಸಿ ಅನ್ನಿಸ್ತಾ ಇದೆ. ನೋಡಿ, ಜನ ಎಲ್ಲ ಜನ ಸಾಗರ ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ ನೋಡಿ. ಗಿರಿ ವಲಯ ನಾವು ಈಗ ಸುತ್ತಾಗ್ತಾ ಇದ್ದೀವಿ. ಸ್ನೇಹಿತರೆ ನೋಡಿ, ನಾವೀಗ ನಿರುತಿ ಲಿಂಗಂ ಹತ್ರ ಇದ್ದೀವಿ. ಯಮಲಿಂಗಂ ಬಿಟ್ಟು ನೆಕ್ಸ್ಟ್ ಬಂದಾಗ ನಮಗೆ ನಿರುತಿ ಲಿಂಗಂ ಹತ್ರ ಬರ್ತೀವಿ.
ಓಂ ನಮಃ ಶಿವಾಯ. ನೋಡಿ, ಹಾಗೆಯೇ ನಾವು ನಿರುತಿಲಿಂಗಮಿಂದ ಮುಂದೆ ಬಂದಾಗ ನಮಗೆ ಓಂ ನಮಃ ಶಿವಾಯ ಅನ್ನೋ ವಾಕ್ಯ ನಮಗೆ ತಂಪಾಗಿ ಕೊಡುತ್ತೆ. ತಂಪಾದ ಗಾಳಿ ತುಂಬಾ ಅದ್ಭುತವಾಗಿದೆ. ಓಂ ನಮಃ ಶಿವಾಯ. ಇದನ್ನ ಟೆಂಪಲ್ ಅಣ್ಣ, ಟೆಂಪಲ್ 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 ನೇಮ್ Shriram Jai Shriram, Ram Ram Jai Shriram, Rama Rama Jaya Seetharama, Raghukula Soma Shriram, Rama Rama Jaya Seetharama, Shri Raghukula Soma Shriram. ನಿರುತಲಿಂಗಮಿಂದ ಹಾಗೆ ಬಂದ್ರೆ ನಮಗೆ ಶ್ರೀರಾಮ ಶ್ರೀರಾಮನ ದೇವಸ್ಥಾನ ಸಿಗುತ್ತೆ. ಹನುಮ ಸಮೇತ ಶ್ರೀರಾಮ ಸ್ವಾಮಿ ದೇವಾಲಯ. ಪಕ್ಕದಲ್ಲೇ ರಾಘವೇಂದ್ರ ಮಂದಿರ ಇದೆ ನೋಡಿ, ರಾಘವೇಂದ್ರ ರಾಯರ ಮಂದಿರ ದೇವಾಲಯ, ಬೃಂದಾವನ ಮಂದಿರ. ರಾಘವೇಂದ್ರ ರಾಯರು ರಾಯರಿದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಹಾಗೆಯೇ ಮುಂದೆ ಬಂದ್ರೆ ಕೈಲಾಸ ತಿರುವಣ್ಣಮಲೈ ಅಂತ ನೋಡಿ, ಅಲ್ಲಲ್ಲಿ ಅನ್ನದಾನ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ತುಂಬಾ ಬಂದಂತ ಭಕ್ತಾದಿಗಳಿಗೆ ಅನ್ನದಾನ ವ್ಯವಸ್ಥೆನೇ ಇರುತ್ತೆ.
ಸ್ನೇಹಿತರೆ ನೋಡಿ, ನಾವೀಗ ಸೂರ್ಯಲಿಂಗಂ ಹತ್ರ ಇದ್ದೀವಿ. ದೇವಾಲಯವನ್ನ ನೋಡ್ಕೊಳ್ಳಿ, ದೇವ್ರನ್ನ ನೋಡೋದಕ್ಕಾಗಲ್ಲ, ಫುಲ್ ಹೆವಿ ರಶ್ ಜನ. ಸೂರ್ಯಲಿಂಗಂ ಆದ್ಮೇಲೆ ನಮ್ಗೆ ಸಿಗೋದೆ ವರುಣಲಿಂಗಂ. ವರುಣಲಿಂಗಂ ಆದ್ಮೇಲೆ ವಾಯುಲಿಂಗಂ. ಬನ್ನಿ ಮುಂದೆ ಹೋಗೋಣ. ನಾವೀಗ ಸೂರ್ಯಲಿಂಗಂ ಹತ್ರ ಇದೀವಿ. ಇಲ್ಲಿಗೆ ನಮ್ಮ ಬಾಡಿಲಿ ಇರೋ ಸ್ವಲ್ಪ ಎನರ್ಜಿ ಕಮ್ಮಿ ಆಗಿರುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ಹತ್ತತ್ರ ಒಂದು ಅರ್ಧ ಭಾಗಕ್ಕೆ ನಾವು ಬಂದಿರ್ತೀವಿ. ಸುಮಾರು ಒಂದು ಏಳು ಎಂಟು ಕಿಲೋಮೀಟರ್ ಹತ್ರ ಹತ್ರ ಬಂದಿರ್ತೀವಿ. ದಾರಿ ಉದ್ದಕ್ಕೂ ಇಲ್ಲಿಂದ ಸ್ಟಾರ್ಟ್ ಆದರೆ ಅನ್ನದಾನದ ವ್ಯವಸ್ಥೆ ತುಂಬ ಭಕ್ತಾದಿಗಳು ಮಾಡ್ತಾ ಇರ್ತಾರೆ. ಮತ್ತು ತಿಂಡಿ ತಿನಿಸುಗಳೆಲ್ಲ ಸಿಗ್ತವೆ, ತಿನ್ಕೊಂಡು ಎನರ್ಜಿ ಆಗಿ ಹೋಗ್ಬೋದು. ನೋಡ್ತಾ ಇರ್ಬೋದಲ್ಲ, ಲಕ್ಷಗಟ್ಟಲೆ ಇಲ್ಲಿ ಜನ ಸಾಗರನೇ ಸೇರಿದ್ದಾರೆ ಅಂತ ಹೇಳ್ಬೋದು.
கேக்குறாங்க. வேண்டாம் அரசே, நானே எடுக்கிறேன்னு சொல்லி அந்த ஓலையை எடுத்து வாயில போட்டு மென்னு சாப்பிட்டுட்டாங்க.
ಒಂದು ಭಜನೆ ನಡೀತಾ ಇದೆ.
வாயில போட்டு அவங்களுக்கு சந்தோஷம்.
ನೆಕ್ಸ್ಟ್ ವರುಣಲಿಂಗಂ ಹತ್ರ ಹೋಗ್ತಾ ಇದೀವಿ ನಾವೀಗ.
அது சாப்பிட்டாலும் இதுல என்ன இருக்கு, கெட்ட ஓலை இருக்குல்ல, மாட்டிக்கும் சொல்லலாம்னு மனசுல நினைச்சிட்டு இருக்கிறாரு. அப்பதான் இந்த அம்மா சொல்லுது.
ಸ್ನೇಹಿತರೆ ನೋಡಿ, ನಾವೀಗ ವರುಣಲಿಂಗಂ ಹತ್ರ ಇದೀವಿ. ವರುಣಲಿಂಗಂ ದೇವಾಲಯನ ದರ್ಶಿಸ್ಕೊಳ್ರಿ. ಸ್ನೇಹಿತರೆ, ಬರೀ ಕಾಲಲ್ಲಿ ನಡೆಯೋದು ಅಷ್ಟು ಈಸಿ ಮಾತಲ್ಲ. ನಿಮಗೆ ಬರೀ ಕಾಲಲ್ಲೇ ನಡಿಬೇಕು ಅಂದರೆ ನಡೀರಿ, ಆದರೆ ಸಾಕ್ಸ್ ಯೂಸ್ ಮಾಡೋರು ಸಾಕ್ಸ್ ಯೂಸ್ ಮಾಡಿಕೊಂಡು ಸಾಕ್ಸ್ ಹಾಕ್ಕೊಂಡು ಹೋಗಿ. ಫಸ್ಟ್ ಟೈಮ್ ಅಂತ ಬರೋರು, ನಾವು ಬರಿಗಾಲಲ್ಲಿ ನಡಿಲೇಬೇಕು ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ ಒಂದು ಎಂಟು ಕಿಲೋಮೀಟ್ರ್ ಬರ್ತಾ ಇದ್ದೀವಿ. ಕಾಲಲ್ಲಿ ಬೊಬ್ಬೆಗಳು ಸ್ಟಾರ್ಟ್ ಆಗ್ತಾಯಿದೆ. ಕಾರಣ ಮೇ ಬಿ ಇಲ್ಲಿ ನೋಡಿ ತಾರ್ ರಸ್ತೆ, ಅದರಿಂದ ಕಾಲು ಬೊಬ್ಬೆ ಬರೋದು ಸಾಮಾನ್ಯ. ಹೋಗೋಣ ಬನ್ನಿ, ಇನ್ನು ಇನ್ನೂ ಅರ್ಧ ಹೋಗ್ಬೇಕು. ಇಲ್ಲಿ ಅನ್ನದಾನದ ವ್ಯವಸ್ಥೆನ ಇಟ್ಕೊಂಡಿದ್ದಾರೆ. ಅನ್ನದಾನದ ವ್ಯವಸ್ಥೆ ಮುಗಿದ ಮೇಲೆ ಆಮೇಲೆ ಇಲ್ಲಿಂದ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ತೀವಿ. ಇನ್ನೇನು ಸ್ವಲ್ಪ ಹತ್ರ ಬರ್ತಾ ಇದ್ದೀವಿ, ವಾಯುಲಿಂಗಂ ಹತ್ರ ಬರ್ತಾ ಇದ್ದೀವಿ. ಬನ್ನಿ ನೋಡೋಣ. ಮಾಮೂಲಿ ಆಗಿಲ್ಲ ಫ್ರೆಂಡ್ಸ್, ವೆರಿ ಟಫ್, ಹ್ಞೂ ತುಂಬ ಟಫು. ಭಕ್ತಿ ಒಂದಿದ್ರೆ ಸಾಕು, ಏನು ಬೇಕಾದರೂ ನಾವು ಮಾಡ್ಬೋದು. ಹೋಗೋಣ. ಹರ ಹರ ಮಹಾದೇವ್. ನೋಡಿ, ಇದು ಕುಬೇರ ಟೆಂಪಲ್, ಅರ್ಧನಾರೇಶ್ವರ ಕುಬೇರ ಟೆಂಪಲ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸ್ನೇಹಿತರೆ, ಅಂತೂ ಇಂತೂ ನಾವೀಗ ವಾಯುಲಿಂಗಂ ಹತ್ರ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಅಲ್ಲಿ ಇದೊಂದು ಮ್ಯಾಪ್ ಇರೋದು ನೋಡಿ, ಲೊಕೇಶನ್ ವಾಯುಲಿಂಗಂ ಅಂತ ಇದೆ. ಹಾ, ಪಾಪ ಬಾಬಾ ಹಂಡ್ರೆಡ್ ಅಂತೆ, ಸಾಯಿಬಾಬಾ ಟೆಂಪಲ್. ಜೈ ಸಾಯಿರಾಮ್, ಜೈ ಸಾಯಿ ಶ್ರೀ ಸಾಯಿ ಜೈ ಜೈ ಸಾಯಿ, ಜೈ ಸಾಯಿ ಶ್ರೀ ಸಾಯಿ ಜೈ ಜೈ ಸಾಯಿ, ಓಂ ಸಾಯಿ ಶ್ರೀ ಸಾಯಿ ಜೈ ಜೈ ಸಾಯಿ. ಹೈವೇ ಡಿಪಾರ್ಟ್ಮೆಂಟ್ ಅಂತೆ ವಾಯುಲಿಂಗಂ ಪಕ್ಕದಲ್ಲಿ. ಈಗ ವಾಯುಲಿಂಗಂ ರೀಚ್ ಆದ್ವಿ. ತುಂಬಾ ಅದ್ಭುತವಾಗಿದೆ ದೇವಾಲಯ ಮಾತ್ರ. ನೋಡಿ, ಪ್ರಸಾದಕ್ಕೆ ರೆಡಿ ಆಗ್ತಾ ಇದೆ. ಮುನೇಶ್ವರ ಸ್ವಾಮಿ ದೇವಾಲಯದ ಪಕ್ಕದಲ್ಲಿ ನೋಡಿ, ನಾವೀಗ ಪ್ರಸಾದ ವಿನಿಯೋಗ ಮಾಡೋದು. ನಮ್ಮ ಪ್ರಸಾದ ರೆಡಿ ಆಗ್ತಾ ಇದೆ ನೋಡಿ. ನೋಡಿ, ಇದು ಗಿರಿ ವಲಯಂ. ಚಂದ್ರ ನೇರವಾಗಿ ಬೆಟ್ಟದ ಮೇಲೆ ಬೀಳ್ತಾ ಇದೆ ನೋಡಿ, ಚಂದ್ರನ ಬೆಳಕು ಅದ್ಭುತವಾಗಿದೆ. ಸ್ನೇಹಿತರೆ ನೋಡಿ, ವಾಯುಲಿಂಗದ ಆಪೋಸಿಟ್ ಮುನೇಶ್ವರ ಸ್ವಾಮಿ ದೇವಾಲಯವನ್ನು ನೋಡ್ಬೋದು. ಆ ದೇವಾಲಯದ ಪಕ್ಕದಲ್ಲೇ ನಾವು ಇವತ್ತು ಅನ್ನದಾನ ಮಾಡ್ತಾ ಇದ್ದೀವಿ ನೋಡಿ. ಹುಡುಗರು ಅನ್ನದಾನ ಮಾಡ್ತಾ ಇದ್ದಾರೆ ಇಲ್ಲಿ.
ಇದೆಲ್ಲ ಹಾಕ್ಬೇಡಪ್ಪ, ಪ್ರಸಾದ ಕೊಡೋದೆಲ್ಲ ಹಾಕ್ಬಾರ್ದು.
ಭಕ್ತಾದಿಗಳು ಅನ್ನದಾನ ವಿತರಣೆ ನೋಡಿ. ಈಗ ನಾವು ಅನ್ನದಾನದ ವಿತರಣೆ ಮಾಡ್ತಾ ಇದೀವಿ ನೋಡಿ.
ಅನ್ಕೊಂಡಿದ್ದಂತೆ ನಾವು ಪ್ರಸಾದ ವಿತರಣೆ ಈಗ ಮುಗೀತು. ಇನ್ನ ಉಳಿದ ಗಿರಿ ಪ್ರದಕ್ಷಿಣ ಈಗ ನಾವು ಈಗ ಶುರು ಮಾಡ್ತಾ ಇದೀವಿ. ಬನ್ನಿ ಹೋಗೋಣ.
ನೋಡಿ, ಈಗ ಚಂದ್ರಲಿಂಗಂ ನೋಡ್ತಾ ಇದೀವಿ, ಮುಂದೆ ಹೋಗ್ತಾ ಇದೀವಿ ಬನ್ನಿ. ಹಂಡ್ರೆಡ್ ಮೀಟರ್ ಚಂದ್ರಲಿಂಗಂ, ಕುಬೇರ ಲಿಂಗಂ ರೀಚ್ ಆದ್ವಿ. ಇನ್ನು ಕೇವಲ ಒಂದು ಮೂರು ಕಿಲೋಮೀಟರ್ ಇದೆಯಂತೆ. ಈಗ ಹನ್ನೊಂದು ಕಿಲೋಮೀಟರ್ ನಡೆದಿದ್ದೀವಿ ಅಂತ ಆಯ್ತು, ಇನ್ನು ಮೂರು ಕಿಲೋಮೀಟರ್.
ನೋಡಿ, ನಾವೀಗ ಮೋಕ್ಷ ಮಾರ್ಗವನ್ನ ನೋಡ್ತಾ ಇದೀವಿ. ಇಲ್ಲಿಗೆ ಬಂದಾಗ ಇದ್ರ ಒಳಗಡೆ ಹೋಗೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ತುಂಬಾ ದಪ್ಪಗಿರೋರು ಸಹ ಇದ್ರ ಒಳಗಿಂದ ಬರುವಂತೆ ವ್ಯವಸ್ಥೆ ಮಾಡಿದ್ದಾರೆ.
ಸ್ನೇಹಿತರೆ ನೋಡಿ, ನಾವೀಗ ಬಸ್ ಸ್ಟ್ಯಾಂಡ್ ಕಡೆ ಬಂದಿದ್ದೀವಿ. ನೋಡಿ, ಇದೆಲ್ಲ ಬಸ್ ಸ್ಟ್ಯಾಂಡ್. ಬಸ್ಸಲ್ಲಿ ಬರೋರು ಇಲ್ಲೇ ಬರ್ಬೇಕಾಗುತ್ತೆ. ಈಗ ದೇವಾಲಯ maybe one and half kilometre, one kilometre ಇದೆ ಈಗ.
ಎಂಟು ಅಷ್ಟಲಿಂಗಗಳಲ್ಲಿ ಕೊನೆಯ ಲಿಂಗವನ್ನ ನಾವೀಗ ನೋಡಲು ಹೋಗ್ತಾ ಇದೀವಿ. ಇಲ್ಲಿಗೆ ಹೋಗ್ಬೇಕಂದ್ರೆ ಈ ಬಸ್ ಸ್ಟ್ಯಾಂಡಿನ ಎಡಭಾಗದ ರಸ್ತೆಯಲ್ಲಿ ನಾವು ಹೋಗ್ಬೇಕಾಗುತ್ತೆ. ತುಂಬಾ ಜನಕ್ಕೆ ಇದು ಗೊತ್ತಿರೋದಿಲ್ಲ, ಹಾಗೆ ಸ್ಟ್ರೈಟ್ ಹೋಗ್ಬಿಡ್ತಾರೆ. ಬಸ್ ಸ್ಟಾಪ್ ಇಂದ ಸ್ಟ್ರೈಟ್ ಒಂದ್ ರೋಡ್ ಇದೆ.
ನೋಡಿ, ನಾವೀಗ ಈಶಾನ್ಯ ಲಿಂಗದ ಹತ್ರ ಇದ್ದೀವಿ. ಇನ್ನೇನು ಎಂಡಿಗೆ ಬರ್ತಾ ಇದ್ದೀವಿ. ಈಗ ಸಿಟಿ ಒಳಗಡೆ ಎಂಟ್ರಿ ಆಗಿ, ತಿರುವಣ್ಣಾಮಲೈ ಸಿಟಿ ಒಳಗಡೆ ಎಂಟ್ರಿ ಆಗಿದ್ವಿ ನೋಡಿ.
ಒಂದು ಕಿಲೋಮೀಟರ್.
ಹಾ, ಹರೋಹರ ಹರೋಹರ ಹರೋಹರ.
ಇನ್ನೇನು ಗಿರಿ ಪ್ರದಕ್ಷಿಣೆಯನ್ನ ಮುಕ್ತಾಯಗೊಳಿಸುವಂತ ಸಮಯ ಕೇವಲ ಒಂದು ಫೈವ್ ಹಂಡ್ರೆಡ್ ಮೀಟರ್ ಇದೆ ಇನ್ನ. ನೀವು ನೋಡ್ತಾ ಇರ್ಬೋದು, ಇನ್ನೇನು ಎಂಡಿಗೆ ಬಂದಿದ್ದೀವಿ ನಾವು. ನೋಡೋಣ, ನಾವೆಲ್ಲಿ ಸ್ಟಾರ್ಟ್ ಮಾಡಿದ್ವು ಅಲ್ಲೇ ಎಂಡ್ ಮಾಡಕ್ ಹೋಗ್ತಾ ಇದೀವಿ. ಬನ್ನಿ, ವಿಜಯನಗರ ಕಾಲದ ಬಹಳ ಎತ್ತರದ ವಿಮಾನ ಗೋಪುರ, ರಾಜಗೋಪುರ ಅಂತಾರೆ, ಅಲ್ಲಿಗೆ ನಾವೀಗ ಹೋಗ್ತಾ ಇದೀವಿ. ಸ್ನೇಹಿತರೆ, ಅಂತೂ ನಮ್ಮ ಗಿರಿ ಪ್ರದಕ್ಷಿಣೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ದೇವಾಲಯದ ಮುಖ್ಯ ದ್ವಾರ ಎಲ್ಲಿ ಸ್ಟಾರ್ಟ್ ಮಾಡಿದ್ವು ಅಲ್ಲಿ ನಾವೀಗ ಎಂಡ್ ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿಂದಲೇ ನಾವು ಸ್ಟಾರ್ಟ್ ಮಾಡಿದ್ದು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಮಧ್ಯರಾತ್ರಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೋಡಿ, ರಾಜಗೋಪುರ ಹತ್ರ. ಓಂ ನಮಃ ಶಿವಾಯ, ನಮಃ ಶಿವಾಯ.
என்னப்பனல்லவா என் தாயும் அல்லவா, என்னப்பனல்லவா என் தாயும் அல்லவா, பொன்னப்பனல்லவா பொன்னம்பலத்தவா, பொன்னப்பனல்லவா பொன்னம்பலத்தவா. காவல்துறையின் ஓர் முக்கிய அறிவிப்பு. தங்களின் உடைமைகளையும் பொருட்களையும் பத்திரமாக பார்த்துக் கொள்ளவும். உங்களுக்கு அருகாமையிலேயே.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
கற்பூரம் யாரோ வாங்காதீங்க. தீபம் ஏத்தல, கற்பூரம் வாங்காதீங்க.
ನನ್ನ Alemari zero five YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
கற்பூரம் வாங்காதீங்க.